ಯಶವಂತ್ ಸರ್, ನಿಮ್ಮಿಂದ ಈ ಸಂಗೀತ ಕ್ಷೇತ್ರದಲ್ಲಿ ಒಂದು ನೂತನ ವಿಶ್ವ ದಾಖಲೆ ನಿರ್ಮಾಣವಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಒಂದೆರಡು ಅನಿಸಿಕೆಗಳನ್ನು ಕೇಳಲು ನಾವು ಇಷ್ಟಪಡ್ತಾ ಇದ್ದೇವೆ.
ಮೊದಲಾಗಿ ನಿಮಗೆ ಗೌರವ ವಂದನೆ. ನಮ್ಮ ಡೈಜಿವರ್ಲ್ಡ್ ಉಡುಪಿಯ ಹಾಗೂ ನಮ್ಮ ಸ್ವರಸಾಗರದ ಹಾಗೂ ಕಿಶು ಎಂಟರ್ಪ್ರೈಸಸ್ನ ಎಲ್ಲ ಸಜ್ಜನ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಸ್ವರಸಾಗರದಿರತಕ್ಕಂಥ ಎಲ್ಲ ಸ್ಪರ್ಧಿಗಳು, ಅವರ ಪೋಷಕರಿಗೆ, ಸರ್ವರಿಗೂ ಕೂಡ ಈ ಒಂದು ಚಾನೆಲ್ ವೀಕ್ಷಣೆ ಮಾಡತಕ್ಕಂಥ ಎಲ್ಲ ಸಜ್ಜನ ಬಂಧುಗಳಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನನ್ನ ಜೀವನದಲ್ಲಿ ಎರಡು ಅಂಶಗಳನ್ನು ನಾನು ಯಾವಾಗಲೂ ಮೊದಲು ನಿರ್ಧಾರ ಮಾಡ್ತೇನೆ. ಅದರಲ್ಲಿ ಯಾವುದಪ್ಪ ಅಂದ್ರೆ, ಒಂದು ಸೋತು ಸೋತು ಗೆಲ್ಲುವುದು, ಇನ್ನೊಂದು ಗೆದ್ದು ಗೆದ್ದು ಸೋಲುವುದು. ಹಾಗಾಗಿ ನನ್ನ ಜೀವನದಲ್ಲಿ ಸೋತದ್ದೇ ಜಾಸ್ತಿ ಮೊದಲಿಗೆ, ಆಮೇಲೆ ಗೆಲುವು ತನ್ನಷ್ಟಕ್ಕೆ ತಾನೇ ಬಂತು. ಅದು ಯಾವಾಗಲೂ ನಮ್ಮ ಜೀವನಕ್ಕೊಂದು ಒಳ್ಳೆ ಅಡಿಪಾಯನ ಹಾಕಿಕೊಡ್ತದೆ, ಜೊತೆಗೆ ಆಶಾವಾದಿ ಕೂಡ ಆಗಿರ್ತದೆ. ಹಾಗೆ ನಾನು 2006ರಲ್ಲಿ ETV ಎದೆ ತುಂಬಿ ಹಾಡುವೆನು ವಿಜೇತನಾದೆ. ಆಗ ಜಗತ್ತು ಕಂಡಂತಹ ಧ್ವನಿ doctor S P Balasubrahmanya sir ಜೊತೆಗೆ ಇರುವಂತಹ, ಅವ್ರ ಜೊತೆ ಮಾತನಾಡುವಂತಹ, ಜೊತೆಗೆ ಅವರು ಹೇಳಿದಂತಹ ಅತ್ಯಂತ ಶ್ರೇಷ್ಠವಾದಂತಹ ಕನ್ನಡ ಭಾಷೆಯ ಸೊಲ್ಲನ್ನ ಕೇಳುವಂತಹ ಪುಣ್ಯವಂತರಲ್ಲಿ ನಾನು ಕೂಡ ಒಬ್ಬ. ಹಾಗಾಗಿ ಅವರ ಮಾತುಗಳು, ಅವರು ಹೇಳಿದಂತಹ ವಿಚಾರಗಳೇನಿದೆ ಅದನ್ನು ನಾನು ಹೃದಯದಲ್ಲಿಟ್ಟು ಪೂಜಿಸ್ತೇನೆ. ಜೊತೆಗೆ ಅವರು ನನ್ನ ದೈವವೋ ಎಂಬಂತೆ ನಾನು ಅದನ್ನು ಕಾಪಾಡಿಕೊಂಡಿದ್ದೇನೆ. ಹಾಗಾಗಿ ಅಂತಹ ಮಹಾನ್ ವ್ಯಕ್ತಿ ಈ ಒಂದು ಜಗತ್ತಿನಲ್ಲಿ ಇರುವಾಗ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಅವರಿಗೋಸ್ಕರ ಅರ್ಪಿಸಬೇಕು ಅಂತ ನಂದು ಯೋಚನೆ ಇತ್ತು. ಆದ್ರೆ ಕಾಲದ ಸಮಯದ ನಿಗದಿಯೊಳಗೆ ಅದು ಆಗ್ಲಿಲ್ಲ. ಆದ್ರೆ ಅವರು ಈ ಜಗತ್ತನ್ನು ಬಿಟ್ಟು ಚಿರಸ್ಥಾಯಿ ಆದ ಮೇಲೆ ಎಸ್ ಪಿ ಸರ್ದು ಜೂನ್ 4ನೇ ತಾರೀಕು ಜನ್ಮದಿನೋತ್ಸವ. ಆಗ ಇಲ್ಲಿವರೆಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಅವರ ಧ್ವನಿಯನ್ನ ಅನುಕರಣೆ ಮಾಡಿಕೊಂಡು ಅವರ ಹೆಸರನ್ನು ಹಾಕಿಕೊಂಡು ನೂರಾರು ಜನ ಕಲಾವಿದರು ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಆದರೆ ಈ ರೀತಿಯಾದಂತಹ ಅಂದ್ರೆ ನನ್ನ ಕಲ್ಪನೆಯಲ್ಲಿ ಯಾರು ಕೂಡ ಮಾಡದಿದ್ದಂತ ಒಂದು ಸಾಧನೆಯನ್ನು ಮಾಡಬೇಕು, ಜೊತೆಗೆ ಆ ಕೊಡುಗೆ ನಮ್ಮ ಇಡೀ ಕರ್ನಾಟಕದಿಂದ ಆ ಮಹಾನ್ ವ್ಯಕ್ತಿಗೆ ಅರ್ಪಣೆ ಆಗ್ಬೇಕು ಅಂತ ನನ್ನ ಚಿಂತನೆ ಆಯ್ತು. ಹೀಗೆ ಚಿಂತನೆ ಮಾಡುವಾಗ ನಾನು ಬೆಂಗಳೂರಿನಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಹೀಗೆ ಯೋಚನೆ ಮಾಡುವಾಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮತ್ತು ಗೋಲ್ಡನ್ ಬುಕ್ ವರ್ಲ್ಡ್ ರೆಕಾರ್ಡ್ ಇವೆರಡು ಸಂಸ್ಥೆಯನ್ನ ಸರ್ಚ್ ಮಾಡಿದೆ, ಯಾರೆಲ್ಲ ಏನೆಲ್ಲ ಸಾಧನೆ ಮಾಡಿದ್ದಾರೆ ಅಂತ. ಆಮೇಲೆ ಅದಕ್ಕೊಂದು ಮೇಲ್ ಮಾಡಿದೆ. ಆಗ ಇಮ್ಮಿಡಿಯೇಟ್ ಆಗಿ ನನಗೆ ರೆಸ್ಪಾನ್ಸ್ ಮಾಡಿದ್ದು golden book of world record, ಅದು USA based, Guinness London based. ಹಾಗಾಗಿ ಅವರು ಇಮ್ಮಿಡಿಯೇಟ್ ನನಗೆ ರೆಸ್ಪಾನ್ಸ್ ಮಾಡಿದರೆ ಇಮ್ಮಿಡಿಯೇಟ್ ನಾನು ಅಪ್ಲೈ ಮಾಡಿದೆ. ಹಾಗೆ ಅವರ ರೂಪುರೇಷೆಗಳು ಎಲ್ಲವೂ ಕೂಡ ಬೇಗ ಬಂತು. ಆಮೇಲೆ ನಾನು ಅದು ಸರ್ಚ್ ಮಾಡುವಾಗ ಮಹಾರಾಷ್ಟ್ರದ ಒಬ್ಬ ಗಾಯಕರು ಮುಖೇಶ್ ಕುಮಾರ್ ಅವರ ಗೀತೆಗಳನ್ನ ನಿರಂತರವಾಗಿ 12 ಗಂಟೆ ಹಾಡಿದ್ರು. ಆಮೇಲೆ ನನಗೆ ಬ್ರೇಕ್ ಮಾಡ್ಲಿಕ್ಕೆ ಒಂದು 5 ನಿಮಿಷ ಎಕ್ಸ್ಟ್ರಾ ಸಾಕಿತ್ತಷ್ಟೇ. ಹೀಗೆ ಯೋಚನೆ ಮಾಡಿಕೊಂಡು ಸುಮ್ಮನಾದೆ. ಆಮೇಲೆ ಯಾಕೋ ಮನಸ್ಸು ನನಗೆ ತಡಿಲಿಲ್ಲ.
ಸಾಧನೆ ಮಾಡೋದು ಮಾಡ್ತಾ ಇದ್ದೇನೆ, ನಿರ್ಧಾರ ಮಾಡಿದ್ದೇನೆ, ಅದರ ಡಬಲ್ ಮಾಡಿಬಿಡುವ ಅಂತ ಯೋಚನೆ ಮಾಡಿದೆ. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡೆ. ಮಾಡಿಕೊಂಡ ಮೇಲೆ ಅದು ಹೇಗಿತ್ತು ಅಂತಂದ್ರೆ, ಎಲ್ಲ ನಮ್ಮ ಹಿರಿಯವರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನಿರರ್ಗಳವಾಗಿ 24 ಗಂಟೆಗಳನ್ನ ಹಾಡುವಂತಹ ಸುಯೋಗ ನನ್ನ ಜೀವನದಲ್ಲಿ ಬಂತು. ಹಾಗಾಗಿ ಅದಕ್ಕೆ ಪೂರ್ವ ರೂಪುರೇಷೆಗಳನ್ನು ಹಾಕಿಕೊಂಡು ನನ್ನ ಜೊತೆಗೆ ನಮ್ಮ ಪ್ರಜ್ವಲ್ ಅವರು, ವರ್ಷ ಅವರು, ಹಾಗೆ ಗಿಟಾರ್ನಲ್ಲಿ ಸುಮುಖ್, ಹಾಗೆ ರಾಜ್ಗೋಪಾಲ್ ಅವರು, ಹಾಗೆ ವಾಮನ್ ಅವರು, ಈ 6 ಜನ ಸಂಗೀತಜ್ಞರು ನನಗೆ ಸಾಥನ್ನು ಕೊಟ್ಟರು. ಎಲ್ಲಿಯೂ ಕೂಡ ನನಗೆ ಆಯಾಸವಾಗ್ಲಿ ಅಥವಾ ನಿದ್ರೆ ಬರೋದಾಗ್ಲಿ ಎಲ್ಲಿಯೂ ಕೂಡ ಆಗ್ಲಿಲ್ಲ. ಯಾಕೆಂದ್ರೆ ನನ್ನ ಮನಸ್ಸಿನಲ್ಲಿತ್ತು, ಸಾಧನೆ ಮಾಡ್ತಾ ಇದ್ದೀನಿ, ಅದು ಇಡೀ ದೇಶ ಅಲ್ಲ, ನಮ್ಮ ರಾಜ್ಯ ಅಲ್ಲ, ಅದು ಇಡೀ ವಿಶ್ವಕ್ಕೆ ಗೊತ್ತಾಗಬೇಕು ಅಂತ ನನ್ನ ಸಾಧನೆ 24 ಗಂಟೆಗಳ ಪೂರಕ ಸಂಪೂರ್ಣವಾಯಿತು. ಹಾಗಾಗಿ ಇವತ್ತು ಗೂಗಲ್ ಎಲ್ಲ ಸರ್ಚ್ ಮಾಡಿದ್ರೆ ಇಡೀ ವರ್ಲ್ಡ್ ರೆಕಾರ್ಡ್ ಫಸ್ಟ್ ನಾನಿದ್ದೇನೆ. ಜೊತೆಗೆ ಇಡೀ ನನ್ನ 6 ಜನ ಏನು ಪರಿಕರ ತಜ್ಞರ ಅವರು ಕೂಡ ವರ್ಲ್ಡ್ ರೆಕಾರ್ಡ್ ಆಗಿದೆ. ಹಾಗಾಗಿ ಈ ಒಂದು ಸಂತಸವನ್ನ ನಮ್ಮ ಡೈಜಿ ವರ್ಲ್ಡ್ನಲ್ಲೇ ನಾನು ಇಲ್ಲಿ ಕೆಲಸ ಮಾಡುವಾಗ ಬಂದಿರುವಂಥದ್ದು ನಿಮ್ಮೆಲ್ಲರ ಆಶೀರ್ವಾದ. ಇಲ್ಲಿ ದುಡಿತಕ್ಕಂತಹ ಎಲ್ಲ ತಂತ್ರಜ್ಞಾನ ಇರ್ಬೋದು, ಧ್ವನಿವರ್ಧಕ ಇರ್ಬೋದು, ಅಥವಾ ಎಲ್ಲ ಏನು ಒಂದು ನೂರಾರು ಜನ ಈ ಒಂದು ಚಾನಲ್ಗೋಸ್ಕರ ದುಡಿತಾ ಇದ್ದೀರಿ, ನಿಮ್ಮೆಲ್ಲರ ಶುಭಾಶೀರ್ವಾದ ಅಂತ ನಾನು ತುಂಬಾ ಖುಷಿ ಪಡ್ತೇನೆ. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ, ತನುಮನ ಧನದಿಂದ ಸಹಕಾರ ಮಾಡಿದ್ದಾರೆ. ಹಾಗೆ ನಮ್ಮ ಇವತ್ತಿನ ನಮ್ಮ ಸತೀಶ್ ಅಣ್ಣವರು ಕೂಡ ಅಷ್ಟೇ, ರಾತ್ರಿ ಹಗಲು ನನ್ನ ಜೊತೆಗಿದ್ರು. ಹಾಗೆ ನಮ್ಮ ಸಂತೋಷ್ ಪಾಣವರು, ಹಾಗೆ ಗೋಪಾಲ್ ಕೃಷ್ಣ ಕುಂದರ್ ಸರ್ ಅವರು, ಜಗದೀಶ್ ಶೆಟ್ರು, ಹಾಗೆ ಬಂಜಾರ ಪ್ರಕಾಶ್ ಶೆಟ್ರು ಅವರು, ಹಾಗೆ ನಮ್ಮ ನಾಡೋಜ ಶಂಕರ್ ಸರ್ ಅವರು, ಯುವರಾಜ್ ಸರ್ ಅವರು, ಪ್ರಭಾ ಸಿಲ್ಕ್ನ ಆ ಓನರ್ ಅವರು, ಹೀಗೆ 10 ಹಲವಾರು ಜನ ಎಲ್ಲರೂ ಕೂಡ ಸಹಾಯ ಮಾಡಿದ್ರು. ಹಾಗಾಗಿ ನಿಮ್ಮೆಲ್ಲರ ಶುಭಾಶಯದಿಂದ ಈ ಒಂದು ದಾಖಲೆ ಆಯ್ತು. ಇದು ಸಂತೋಷ. ಆ ಒಂದು ಅಂಶಗಳನ್ನ ನಾನು ನಿಮಗಿಲ್ಲಿ ನನ್ನ ಪ್ರತಿಯೊಂದು ಕಾಮೆಂಟ್ ಅಲ್ಲೂ ಕೂಡ ಅಷ್ಟೇ ತುಂಬಾ ತಾಳ್ಮೆಯಿಂದ ಹೇಳ್ತೇನೆ. ಆ ಒಂದು ತಾಳ್ಮೆಯ ಮಾತುಗಳು ನಿಮ್ಮ ಜೀವನದ ದಿಕ್ಕನ್ನ ಬದಲಿಸ್ತದೆ. ಏನೇ ಆಗ್ಲಿ, ಎಲ್ಲ ಸ್ಪರ್ಧಿಗಳಿಗೆ ಒಂದೇ ಒಂದು ಮಾತೇನಪ್ಪಾ ಅಂದ್ರೆ, ಇಲ್ಲಿ ಏನೇ ನಾವು ಹೇಳಿದ್ರು ಕೂಡ ಅದನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿ. ಇದುವೇ ನಮ್ಮ ಹಿರಿಯರಾದಂತಹ ಕಿಶೋರ್ ಸರ್ ಇರ್ಬೋದು, ನಮ್ಮ ಕೆವಿನ್ ಸರ್ ಇರ್ಬೋದು, ಇವರೆಲ್ಲರ ಶುಭಾಶೀರ್ವಾದ. ಆಲ್ವಿನ್ ಸರ್ ಅವರು, ನಾವ್ ಯಾವತ್ತೂ ಅವ್ರನ್ನ ಮರೆಯೋದೇ ಇಲ್ಲ. ಇದು ಎಷ್ಟು ರಿಯಾಲಿಟಿ ಶೋ ಇದೆ, ಅದೇನಿದ್ರು ಅವರ ಕೊಡುಗೆ ಅದು. ಫಸ್ಟ್ ನಾನು ಹೇಳಿದೆ, ಒಂದು ಕಾಲ್ ಬರ್ತದೆ, ಸರ್ ಇವತ್ತು ಫ್ರೀ ಇದ್ದೀರಾ, ಅಷ್ಟೇ ಮುಗೀತು. ಇನ್ನು ಅವ್ರು ನನಗೆ ಕಾಣೋದು ಪ್ರೈಸ್ದು ಏನೆಲ್ಲ ಅಮೌಂಟ್ ಹಿಡ್ಕೊಂಡು ಬರೋದಷ್ಟೇ. ಹಾಗಾಗಿ ಅಷ್ಟು ಪ್ರೀತಿ ಇದೆ. ಜೊತೆಗೆ ನಾವು ಇವರು ಕೂಡ ದೊಡ್ಡ ನಾಟಕಗಾರ, ಹಾಗಾಗಿ ಕಲೆಯನ್ನ ನಾವೆಲ್ಲರೂ ಕೂಡ ಪ್ರೀತಿಸ್ತೇವೆ. ಅಲ್ಲಿ ನಮ್ಮ ನಮ್ಮ ನಂಬಿಕೆಗೆ ತಕ್ಕಂತೆ ನಾವು ದೇವರನ್ನ ಕಾಣ್ತೇವೆ. ಇದುವೇ ದೇವರು ಕೊಟ್ಟಂತ ಗಿಫ್ಟ್. ಹಾಗಾಗಿ ಇವತ್ತು ನನಗಿಲ್ಲಿ ಸನ್ಮಾನ ಮಾಡಿದಿರಿ. ಇದು ನನ್ನ ದೇಹಕ್ಕೆಲ್ಲ, ನಾನು ಕಾಪಾಡಿಕೊಂಡಂತಹ ಪೂಜ್ಯ ಮನೋಭಾವನೆಯ ಒಂದು ಸಂಗೀತಕ್ಕೆ ನೀವು ಮಾಡಿದಂತ ಗೌರವ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಕೃತಜ್ಞತೆಗಳು, ಧನ್ಯವಾದಗಳು.